ಎಲ್ರಿಗೂ ನಮಸ್ಕಾರ. ಯೋಗಾಸನಗಳಲ್ಲಿ ಅಡ್ವಾನ್ಸ್ ಯೋಗಾಸನವನ್ನು ನೋಡೋದಾದ್ರೆ ಅದರಲ್ಲಿ ಚಕ್ರಾಸನ ಕೂಡ ಒಂದು. ಇದನ್ನ ಯಾವ ರೀತಿ ಅಚೀವ್ ಮಾಡಬಹುದು ಅನ್ನೋದನ್ನ ನಾವು ಐದು ದಿನಗಳಲ್ಲಿ ಡಿವೈಡ್ ಮಾಡಿ ನೋಡೋಣ. ಎಲ್ಲರೂ ಅನ್ಕೊಂಡಿರ್ಬೋದು ಚಕ್ರಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ನಿಮ್ಮ ಬೆನ್ನು ಮೂಳೆಯಲ್ಲಿ ಫ್ಲೆಕ್ಸಿಬಿಲಿಟಿ ಇದ್ರೆ ಮಾತ್ರ ಸಾಕು ಅಂತ. ಆದ್ರೆ ಅದು ತಪ್ಪು. ಯಾಕಂದ್ರೆ ಬೆನ್ನಿನಲ್ಲಿ ಫ್ಲೆಕ್ಸಿಬಿಲಿಟಿ ಇದ್ರೂ ನಿಮ್ಮ ಶೋಲ್ಡರ್ ನಲ್ಲಿ ಮೊಬಿಲಿಟಿ ಇಲ್ಲ ಅಂದ್ರೆ, ಮತ್ತೆ ನಿಮ್ಮ ಕೈಯಲ್ಲಿ ಬಾಡಿನ ಲಿಫ್ಟ್ ಮಾಡ್ಲಿಕ್ಕೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಚಕ್ರಾಸನ ಅಭ್ಯಾಸ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಯಾವ ರೀತಿ ಐದು ದಿನಗಳಲ್ಲಿ ನಾವು ಈ ಆಸನವನ್ನ ಅಚೀವ್ ಮಾಡ್ಬೋದು ಅನ್ನೋದನ್ನ ನಾವು ನೋಡೋಣ. ಚಕ್ರಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ನಾನು ಹೇಳ್ದಾಗೆ ಮೂರು ಪಾರ್ಟ್ಸ್ ಮೇಲೆ ನೀವು ವರ್ಕ್ ಮಾಡಬೇಕು. ಒಂದು ನಿಮ್ಮ ಬೆನ್ನಿನ ಫ್ಲೆಕ್ಸಿಬಿಲಿಟಿ ಮೇಲೆ, ಇನ್ನೊಂದು ನಮ್ಮ ಶೋಲ್ಡರಲ್ಲಿರೋ ಮೊಬಿಲಿಟಿ ಮೇಲೆ, ಇನ್ನೊಂದು ನಮ್ಮ ಕೈಯಲ್ಲಿರೋ ಶಕ್ತಿ ಮೇಲೆ. ಸೊ ನಾವು ಮೊದಲನೇದಾಗಿ ಫಸ್ಟಿಗೆ ನಾವು ಬೆನ್ನಿನ ಫ್ಲೆಕ್ಸಿಬಿಲಿಟಿಗೋಸ್ಕರ ನಾವು ಕೆಲವೊಂದು ವಾರ್ಮಪ್ಪನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಎರಡು ಕಾಲುಗಳನ್ನು ಸ್ವಲ್ಪ ಅಗಲವಾಗಿ ಇಟ್ಕೊಂಡು ಬೆನ್ನನ್ನು ನೇರವಾಗಿ ಇಟ್ಕೊಳ್ಳಿ. ನಿಮ್ಮ ಕೈಗಳನ್ನು ಈ ಥರ ಸೊಂಟದ ಮೇಲೆ ಇಟ್ಕೊಳ್ಳಿ. ನೀವು ಯಾವುದೇ ಮೂವ್ಮೆಂಟ್ ಮಾಡುವಾಗ ಉಸಿರನ್ನು ತಗೊಳ್ತಾ ಅಭ್ಯಾಸ ಮಾಡಬೇಕು. ಅಂದರೆ ದೀರ್ಘವಾದ ಉಸಿರನ್ನ ಒಳಗೆ ತಗೊಳ್ತಾ ದೀರ್ಘವಾದ ಉಸಿರನ್ನ ಹೊರಗೆ ಬಿಡ್ತಾ ನಿಮ್ಮೆಲ್ಲ ಮೂವ್ಮೆಂಟನ್ನು ನೀವು ಕಂಪ್ಲೀಟ್ ಮಾಡಬೇಕು. ಈಗ ಇಲ್ಲಿಂದ ಉಸಿರನ್ನ ಒಳಗೆ ತಗೊಳ್ತಾ ಸ್ಲೋ ಆಗಿ ನಿಮ್ಮ ಹೊಟ್ಟೆ ಭಾಗವನ್ನು ಈ ಥರ ರೌಂಡಾಗಿ ಮೂವ್ ಮಾಡಬೇಕು. ಒಂದೇ ದಿಕ್ಕಿನಲ್ಲಿ ನಾವು ಇದನ್ನು ಐದು ಸಲ ಅಭ್ಯಾಸ ಮಾಡೋಣ. ನಾಲ್ಕು, ಮೂರು, ಎರಡು, ಒಂದು. ಈಗ ಇದನ್ನು ನಾವು ಆಪೋಸಿಟ್ ಸೈಡಲ್ಲಿ ಸ್ಟ್ರೆಚ್ ಮಾಡೋಣ. ಇನ್ಹೇಲ್ ಮಾಡ್ತಾ ಮೂವ್ ಮಾಡಬೇಕು, ಎಕ್ಸ್ಹೇಲ್ ಮಾಡ್ತಾ ಇನ್ನೊಂದು ಕಡೆ ಟರ್ನ್ ಮಾಡಬೇಕು. ನೀವು ಹೇಗೆ ಮೂವ್ ಮಾಡ್ತಿದ್ದೀರಾ, ಯಾವ ಕಡೆ ಸ್ಟ್ರೆಚ್ ಮಾಡ್ತಿದ್ದೀರಾ ಅದರ ಆಧಾರದ ಮೇಲೆ ನೀವು ನಿಮ್ಮ ಮೂವ್ಮೆಂಟ್ಸನ್ನು ಮತ್ತು ನಿಮ್ಮ ಬ್ರೆತ್ತನ್ನು, ನಿಮ್ಮ ಉಸಿರಾಟವನ್ನು ಸಿಂಕ್ ಮಾಡ್ಕೊಂಡು ನೀವು ಹೋಗಬೇಕು. ಇಲ್ಲಿಂದ ಎರಡು ಕಾಲುಗಳನ್ನು ಸ್ವಲ್ಪ ಅಗಲವಾಗಿಟ್ಕೊಳ್ಳಿ. ಕಾಲಿನ ಪಾದಗಳನ್ನು ನಲವತ್ತೈದು ಡಿಗ್ರಿ ಹೊರಮುಖವಾಗಿ ಈ ಥರ ಇಟ್ಕೊಳ್ಬೇಕು. ಎರಡು ಕೈಗಳನ್ನು ಈ ಥರ ಇಂಟರ್ಲಾಕ್ ಮಾಡಿಕೊಂಡು ಸ್ಟ್ರೆಚ್ ಮಾಡಿ ಒಂದು ದೀರ್ಘ ಉಸಿರನ್ನ ಒಳಗೆ ತಗೊಳ್ಳಿ. ಎಕ್ಸ್ಹೇಲ್ ಮಾಡೋ ಸಂದರ್ಭದಲ್ಲಿ ನೀವು ನಿಮ್ಮ ಬಲಗಡೆಗೆ ಟರ್ನ್ ಮಾಡ್ತಾ ಬೆನ್ನನ್ನು ಆದಷ್ಟು ನೇರವಾಗಿಡೋಕ್ಕೆ ನೀವು ಟ್ರೈ ಮಾಡಿ. ಎಕ್ಸ್ಹೇಲ್ ಅಂದರೆ ಉಸಿರನ್ನ ಹೊರಗೆ ಬಿಡ್ತಾ ಕೆಳಗೆ, ಒಳಗೆ ತಗೊಳ್ತಾ ಮೇಲೆ. ಇದನ್ನು ನಾವು ಎರಡು ದಿಕ್ಕಿನಲ್ಲಿ ಫೈವ್ ಟೈಮ್ಸ್ ಅಭ್ಯಾಸ ಮಾಡೋಣ. ಉಸಿರನ್ನ ಹೊರಗೆ ಬಿಡ್ತಾ ಕೆಳಗೆ, ಒಳಗೆ ತಗೊಳ್ತಾ ಮೇಲೆ. ಎಕ್ಸ್ಹೇಲ್ ಮಾಡ್ತಾ ಕೆಳಗೆ, ಇನ್ಹೇಲ್ ಮಾಡ್ತಾ ಮೇಲಕ್ಕೆ ಬರಬೇಕು. ನಾಲ್ಕು, ಕೊನೆಯದಾಗಿ ಐದು. ಈಗ ಆಪೋಸಿಟ್ ಸೈಡಲ್ಲಿ ನಾವು ಇದನ್ನು ಸ್ಟ್ರೆಚ್ ಮಾಡೋಣ. ಒಂದು ದೀರ್ಘ ಉಸಿರನ್ನ ಒಳಗೆ ತಗೊಳ್ಳಿ. ಎಕ್ಸ್ಹೇಲ್ ಮಾಡ್ತಾ ಕೆಳಗೆ ಹೋಗಬೇಕು. ಇನ್ಹೇಲ್ ಮಾಡ್ತಾ ಮೇಲಕ್ಕೆ, ಎಕ್ಸ್ಹೇಲ್ ಮಾಡ್ತಾ ಕೆಳಗೆ. ನಾಲ್ಕು, ಐದು. ಇಷ್ಟಾದ್ಮೇಲೆ ನಿಮ್ಮ ಕೈಗಳನ್ನು ಈ ಥರ ಪಕ್ಕಕ್ಕಿಟ್ಟು ಕಾಲ್ಗಳನ್ನು ಜೊತೆಗಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಬೇಕು. ಇನ್ನು ಇಲ್ಲಿಂದ ಮುಂದಕ್ಕೆ ಇನ್ನು ಮುಂದಕ್ಕೆ ಮರ್ಜರಿ ಆಸನ ಮತ್ತು ಬಿತ್ತಿಲಾಸನನ ಅಭ್ಯಾಸ ಮಾಡೋಣ. ನಮ್ಮ ಬೆನ್ನು ಮೂಳೆಗೆ ಚೆನ್ನಾಗಿ ಸ್ಟ್ರೆಚ್ ಬೀಳುವಂಥ ಎರಡು ಆಸನಗಳು. ನಿಮ್ಮ ಕಾಲು ಮಂಡಿಯ ಮಧ್ಯೆ ಒಂದು ಕೈಯಷ್ಟು ಡಿಸ್ಟೆನ್ಸ್ ಇರಬೇಕು, ಮತ್ತು ನಿಮ್ಮ ಕೈ ಒಂದು ಕೈ ಹಾಗೂ ಒಂದು ಅಂಗೈಯಷ್ಟು ಡಿಸ್ಟೆನ್ಸ್ ಜೊತೆಗೆ ನಿಮ್ಮ ಕೈಯನ್ನು ಈ ಥರ ಇಟ್ಕೊಳ್ಬೇಕು. ಹೀಗೆ ಇಟ್ಟಾಗ ನಿಮ್ಮ ರಿಸ್ಟ್ ಮತ್ತು ಭುಜ ಎರಡು ಒಂದೇ ಲೈನಲ್ಲಿರುತ್ತೆ. ಇಲ್ಲಿಂದ ಉಸಿರನ್ನು ಒಳಗೆ ತಗೊಳ್ತಾ ನಿಮ್ಮ ಬೆನ್ನನ್ನು ಈ ಥರ ಒಳಮುಖವಾಗಿ ಸ್ಟ್ರೆಚ್ ಮಾಡಬೇಕು. ನಿಮ್ಮ ನೋಟ ಮೇಲ್ಗಡೆ ಇರಲಿ. ಉಸಿರನ್ನ ಹೊರಗೆ ಬಿಡೋ ಸಂದರ್ಭದಲ್ಲಿ ಬೆನ್ನನ್ನು ಆದಷ್ಟು ರೌಂಡ್ ಮಾಡಬೇಕು. ನಿಮ್ಮ ಗಲ್ಲ ನಿಮ್ಮ ಎದೆಗೆ ಟಚ್ ಆಗುವಂತೆ ಇರಬೇಕು. ಇದನ್ನು ಐದು ಸಲ ಅಭ್ಯಾಸ ಮಾಡೋಣ. ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಆದಷ್ಟು ನಿಧಾನವಾಗಿ ಅಭ್ಯಾಸ ಮಾಡಿ. ಅಭ್ಯಾಸ ಮಾಡೋ ಸಂದರ್ಭದಲ್ಲಿ ನಿಮ್ಮ ಉಸಿರಾಟ ಕೂಡ ಅದರ ಜೊತೆಗೆ ಮೂವ್ ಮಾಡುವಂತೆ ನೋಡ್ಕೊಳ್ಳಿ. ಬೆನ್ನಿನ ಮೂಳೆಗೆ ಸ್ಟ್ರೆಚ್ ಕೊಡೋ ಜೊತೆಗೆ ಯಾವುದೇ ರೀತಿ ಅನ್ಕಂಫರ್ಟೇಬಲ್ ಇದ್ದರೆ, ಸ್ಟಿಫ್ನೆಸ್ ಇದ್ದರೆ ಇದನ್ನು ಅದು ರಿಲೀಸ್ ಮಾಡುತ್ತೆ. ಈಗ ಐದು ಸಲ ಅಭ್ಯಾಸ ಮಾಡಿ ಆದಮೇಲೆ ನಿಮ್ಮ ಎರಡು ಕಾಲುಗಳನ್ನು ಮಂಡಿಗಳನ್ನು ಜೋಡಿಸ್ಕೊಳ್ಳಿ. ನಿಮ್ಮ ಒಂದು ಪಾದವನ್ನು ಹೊರಮುಖವಾಗಿಟ್ಕೊಂಡು ನೀವು ಬೆನ್ನಿನ ಮೂಳೆಯನ್ನು ಹೇಗೆ ಸ್ಟ್ರೆಚ್ ಮಾಡ್ತಾ ಇದ್ರೆ ಎರಡು ಕಡೆ ಎರಡು ದಿಕ್ಕಿನಲ್ಲಿ ಅದನ್ನು ಹಾಗೆ ಅಭ್ಯಾಸ ಮಾಡಿ. ಪ್ಲಸ್ ನಿಮ್ಮ ಕಾಲನ್ನು ಇದರಲ್ಲಿ ಆ್ಯಡ್ ಮಾಡಬೇಕು. ಹೇಗೆ ಅಂತ ನಾನು ತೋರಿಸ್ಕೊಡ್ತೇನೆ. ವ್ಯಾಘ್ರಾಸನ ಅಭ್ಯಾಸ ಮಾಡ್ತಿದ್ದೇವೆ ಈಗ ನಾವು. ಇನ್ಹೇಲ್ ಮಾಡ್ತಾ ಕಾಲನ್ನ ಮೇಲೆ, ಎಕ್ಸೇಲ್ ಮಾಡ್ತಾ ನೀವು ಮಂಡಿಯನ್ನು ತಲೆ ಹತ್ರ ತಗೊಂಡೋಗ್ಬೇಕು. ಇದನ್ನು ಮೂರು ಸಲ ಅಭ್ಯಾಸ ಮಾಡೋಣ. ಕೊನೆಯದಾಗಿ ಇನ್ನೊಮ್ಮೆ ಇನ್ಹೇಲ್ ಮಾಡ್ತಾ ಕಾಲ್ ಮೇಲೆ, ಎಕ್ಸೇಲ್ ಮಾಡ್ತಾ ಮಂಡಿಯನ್ನು ಮುಂದೆ ತಗೊಂಡು ಬನ್ನಿ. ಇದೇ ಅಭ್ಯಾಸವನ್ನು ನಾವೀಗ ಎಡಗಾಲಿನಲ್ಲಿ ಅಭ್ಯಾಸ ಮಾಡಬೇಕು. ಉಸಿರನ್ನ ಒಳಗೆ ತಗೊಳ್ತಾ ಕಾಲನ್ನು ಮೇಲೆ ತಗೊಂಡು ಹೋಗಿ, ಉಸಿರನ್ನ ಹೊರಗೆ ಬಿಡ್ತಾ ಮಂಡಿಯನ್ನು ಮುಂದಕ್ಕೆ ತಗೊಂಡೋಗಿ. ಇಷ್ಟಾದ್ಮೇಲೆ ನಿಮ್ಮ ಕಾಲು ಪಾದಗಳು ಒಳಮುಖವಾಗಿರಬೇಕು. ನಿಮ್ಮ ಮಂಡಿಯನ್ನು ಮೇಲೆ ಕೆತ್ತುತ್ತಾ ಪರ್ವತಾಸನದಲ್ಲಿ ನಿಮ್ಮ ಬೆನ್ನನ್ನು ಆದಷ್ಟು ಸ್ಟ್ರೆಚ್ ಮಾಡಿ. ಈಗ ನಾವು ಸ್ಟ್ರೆಚ್ ಮಾಡ್ತಿರೋದು ಬೆನ್ನಿಗೋಸ್ಕರ. ಸೊ ಹಾಗಾಗಿ ಮಂಡಿಗಳನ್ನು ಸ್ವಲ್ಪ ಬೆಂಡ್ ಮಾಡೋದ್ರಿಂದ ನಿಮ್ಮ ಹ್ಯಾಮ್ಸ್ಟ್ರಿಂಗ್ಸ್ ರಿಲ್ಯಾಕ್ಸ್ ಆಗುತ್ತೆ. ಮತ್ತು ನಿಮ್ಮ ರಿಸ್ಟ್, ಭುಜ ಹಾಗೂ ನಿಮ್ಮ ಸೊಂಟದ ಭಾಗ ಒಂದೇ ಲೈನಲ್ಲಿರೋ ಥರ ನೀವು ಬೆನ್ನನ್ನು ಮೇಲ್ಮುಖವಾಗಿ ಸ್ಟ್ರೆಚ್ ಮಾಡಬೇಕು.
ಇನ್ಹೇಲ್, ಎಕ್ಸ್ಹೇಲ್ ಮಾಡ್ತಾ ಇಲ್ಲಿ ಐದು ಕೌಂಟ್ಗಳಷ್ಟು ನೀವು ಹೋಲ್ಡ್ ಮಾಡಿ. ಐದು, ನಾಲ್ಕು, ಮೂರು, ಎರಡು, ಒಂದು. ಮಂಡಿಗಳನ್ನು ಕೆಳಗಿಡ್ತಾ ಈಗ ಮುಂದಕ್ಕೆ ಹೋಗೋಣ. ಬೆನ್ನಿನ ಭಾಗಕ್ಕೆ ಸ್ವಲ್ಪ ಸ್ಟ್ರೆಂತ್ ಹಾಗೂ ಫ್ಲೆಕ್ಸಿಬಲ್ ಮಾಡುವಂಥ ಒಂದು ಸಿಂಪಲ್ ಆಸನ ಅಂತ ಹೇಳಿದರೆ ಶಲಭಾಸನ. ಶಲಭಾಸನನ ಅಭ್ಯಾಸ ಮಾಡಲಿಕ್ಕೆ ನೀವು ಹೊಟ್ಟೆ ಮೇಲೆ ಇಲ್ಲಿ ಮಲ್ಕೊಳ್ಬೇಕು. ಕಾಲು ಪಾದಗಳನ್ನ ಹೊರಮುಖವಾಗಿಟ್ಕೊಳ್ಳಿ. ನಾವು ಈಗ ಅಭ್ಯಾಸ ಮಾಡ್ತಿರೋದು ನಮ್ಮ ಮೇನ್ ಉದ್ದೇಶ ಅಂತ ಹೇಳಿದರೆ ಚಕ್ರಾಸನ. ಚಕ್ರಾಸನಕ್ಕೆ ಬೆನ್ನಿನ ಫ್ಲೆಕ್ಸಿಬಿಲಿಟಿ ಹಾಗೂ ಸ್ವಲ್ಪ ಶೋಲ್ಡರಲ್ಲಿ ಸ್ಟ್ರೆಚ್ ಬೀಳುವ ಹಾಗೆ ನಾವು ಇದನ್ನು ಚೇಂಜ್ ಮಾಡ್ಕೊಳ್ಳೋಣ. ಅಂದರೆ ನಿಮ್ಮ ಕೈಗಳನ್ನು ಹೀಗೆ ಮುಂದಕ್ಕೆ ಸ್ಟ್ರೆಚ್ ಮಾಡೋ ಬದಲು ನಿಮ್ಮ ಮೊಣಕೈಯನ್ನು ಬೆಂಡ್ ಮಾಡ್ತಾ ಪಕ್ಕಕ್ಕೆ ಇಟ್ಕೊಳ್ಳಿ. ಇಲ್ಲಿಂದ ಉಸಿರನ್ನು ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ನಿಮ್ಮ ಮಂಡಿಯನ್ನು ಬೆಂಡ್ ಮಾಡದೆ, ಅಂದರೆ ಮಂಡಿಯನ್ನು ಈ ಥರ ಬೆಂಡ್ ಮಾಡದೆ ಕಾಲನ್ನು ನೇರವಾಗಿ ಇಟ್ಕೊಂಡು ನೆಲಕ್ಕಿಂತ ಮೇಲೆ ಈ ಥರ ಎತ್ತಬೇಕು. ಅದೇ ಸಂದರ್ಭದಲ್ಲಿ ನಿಮ್ಮ ಕೈಗಳನ್ನು ಸಮೇತ ಇನ್ಹೇಲ್ ಮಾಡ್ತಾ, ಅಂದರೆ ಉಸಿರನ್ನು ಒಳಗೆ ತಗೊಳ್ತಾ ಕೈಗಳನ್ನು ಈ ಥರ ಆದಷ್ಟು ಮೇಲೆಗೆ ಪುಷ್ ಮಾಡಬೇಕು. ಎಕ್ಸೇಲ್ ಮಾಡ್ತಾ ಕಾಲನ್ನು ಮತ್ತು ಕೈಯನ್ನು ನೆಲದ ಮೇಲೆ ಈ ಥರ ಇಡಬೇಕು. ಇದನ್ನು ಐದು ಸಲ ಅಭ್ಯಾಸ ಮಾಡೋಣ. ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸ್ಹೇಲ್ ಮಾಡ್ತಾ ಕೆಳಗೆ. Inhale, exhale. ನಿಮ್ಮ ಭುಜಗಳನ್ನು ಆದಷ್ಟು ಮೇಲಕ್ಕೆ ಸ್ಟ್ರೆಚ್ ಮಾಡಿ. ಇಲ್ಲಿ ಕಂಫರ್ಟೇಬಲ್ ಆಗಿದ್ದೀರ ಅಂತ ಸ್ವಲ್ಪ ಮೇಲೆಗೆ ಪುಷ್ ಮಾಡಿ. ಇನ್ಹೇಲ್, ಎಕ್ಸ್ಹೇಲ್, ಇನ್ಹೇಲ್ ಮತ್ತು ಎಕ್ಸ್ಹೇಲ್. ಇದನ್ನು ಐದು ಸಲ ಅಭ್ಯಾಸ ಮಾಡಿದ ಮೇಲೆ ನಿಮ್ಮ ಕಾಲುಗಳನ್ನು ಜೊತೆಗಿಟ್ಕೊಂಡು ಎರಡು ಕೈಗಳನ್ನು ಎದೆ ಪಕ್ಕಕ್ಕಿಟ್ಟು ಉಸಿರಿನ ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ನಿಮ್ಮ ಬೆನ್ನನ್ನು, ಅಂದರೆ ನಿಮ್ಮ ಎದೆಯನ್ನು ಫ್ಲೋರ್ಗಿಂತ ಮೇಲೆ ಈ ಥರ ಲಿಫ್ಟ್ ಮಾಡಬೇಕು. ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸ್ಹೇಲ್ ಮಾಡ್ತಾ ನಿಮ್ಮ ಎದೆಯನ್ನು ಮತ್ತೆ ನೆಲದ ಮೇಲೆ ಇಡಬೇಕು. ಇದನ್ನು ಐದು ಸಲ ಅಭ್ಯಾಸ ಮಾಡೋಣ. ಬೆನ್ನಲ್ಲಿ ಎಷ್ಟು ಸಾಮರ್ಥ್ಯ ಇದೆ ಅದಕ್ಕೆ ತಕ್ಕಂತೆ ನೀವು ಸ್ಟ್ರೆಚ್ ಮಾಡೋಕ್ಕೆ ಹೋಗಬೇಕು. ನಿಮ್ಮ ಬೆನ್ನು ತುಂಬಾ ಟೈಟ್ ಆಗಿದೆ, ಫ್ಲೆಕ್ಸಿಬಿಲಿಟಿ ಇಲ್ಲ ಅಂತ ಹೇಳಿದರೆ ಮೊದಲೇದಾಗಿ ನೀವು ಬೆನ್ನನ್ನು ಸ್ಟ್ರಾಂಗ್ ಮಾಡಬೇಕು ಮತ್ತು ಅದನ್ನು ಫ್ಲೆಕ್ಸಿಬಲ್ ಮಾಡುವಂಥ ಸಿಂಪಲ್ ಆಸನಗಳನ್ನು ಮಾತ್ರ ಅಭ್ಯಾಸ ಮಾಡಬೇಕು. ಡೈರೆಕ್ಟಾಗಿ ಚಕ್ರಾಸನ ಮಾಡಲಿಕ್ಕೆ ಹೋದರೆ ಖಂಡಿತ ನಿಮ್ಮ ಬ್ಯಾಕನ್ನು ಹರ್ಟ್ ಮಾಡ್ಕೊಳ್ತೀರಾ. ಹಾಗಾಗಿ ತುಂಬಾ ಜಾಗ್ರತೆಯಿಂದ ನೀವು ಅಭ್ಯಾಸವನ್ನು ಕಂಟಿನ್ಯೂ ಮಾಡಿ. ಕೊನೆಯದಾಗಿ ಭುಜಂಗಾಸನದಿಂದ ಮಂಡಿಯನ್ನು ಬೆಂಡ್ ಮಾಡಿಕೊಂಡು ಕಾಲುಗಳನ್ನು ಸ್ವಲ್ಪ ಅಗಲ ಮಾಡ್ಕೊಳ್ಳಿ, ಮಂಡಿಯನ್ನು ಸ್ವಲ್ಪ ದೂರ ಇಟ್ಟು ಎರಡು ಕೈಗಳನ್ನು ಸ್ಟ್ರೆಚ್ ಮಾಡ್ತಾ ನಿಮ್ಮ ಹಿಪ್ಪನ್ನು ನಿಮ್ಮ ಹಿಮ್ಮಡಿಯ ಥರ ಇಟ್ಕೊಂಡು ಕೈಗಳನ್ನು ಮುಂದೆ ಚಾಚಿ ನಿಮ್ಮ ತಲೆಯನ್ನು ನಿಮ್ಮ ಹಣೆಯನ್ನು ನೆಲದ ಮೇಲಿಟ್ಟು ನೀವು ಬಾಡಿನ ರಿಲ್ಯಾಕ್ಸ್ ಮಾಡ್ಕೊಳ್ಬೋದು.
ಸೊ ಇವತ್ತು ಡೇ ಒನ್ ನಾವು ಅಭ್ಯಾಸ ಮಾಡಿದ್ದು ತುಂಬಾ ಸಿಂಪಲ್ ಆಗಿರುವಂತಹ, ನಮಗೆ ಚಕ್ರಾಸನಕ್ಕೆ ನಮ್ಮ ಬಾಡಿನ ತಯಾರು ಮಾಡುವಂತಹ ಕೆಲವೊಂದು ಆಸನಗಳನ್ನು ಅಭ್ಯಾಸ ಮಾಡಿದ್ದೀವಿ. ಸೊ ನಾಳೆ ಇನ್ನಷ್ಟು ಆಸನಗಳನ್ನು ಅಭ್ಯಾಸ ಮಾಡೋಣ. ಸೊ ಹಾಗಾಗಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಈ ವಿಡಿಯೋದಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋಕ್ಕೆ ಮರಿಬೇಡಿ. Thank you so much.